COASTAL KANNADA ವೀಕ್ಷಿಸ್ತಿರುವ ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. ಕೋಸ್ಟಲ್ ಕನ್ನಡದ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ನಿಮಗೆ ನಟಿ bhavana ಅವರು ಆ ನೋವು ಇನ್ನೂ ಇದೆ, ಸಾಯುವವರೆಗೆ ಅದು ಬದಲಾಗಲ್ಲ ಅಂತ ತಮ್ಮ ಮನಸ್ಸಿನಾಳದ ಬೇಸರವನ್ನ ಹೊರಹಾಕಿದ್ದಾರೆ. ಈ ಒಂದು ವಿಚಾರದ ಬಗ್ಗೆ ಒಂದಿಷ್ಟು ಮಾಹಿತಿ ಹಾಗೆ ಒಂದಿಷ್ಟು ವಿಚಾರಗಳನ್ನ ನಿಮ್ಮ ಮುಂದೆ ನಾವು ಪ್ರಸ್ತುತಪಡಿಸ್ತಾ ಇದ್ದೀವಿ. ಬಹುಭಾಷಾ ನಟಿ bhavana ಇವರು ಇತ್ತೀಚೆಗೆ ಸಾಮಾಜಿಕ ಜಾಲತಾಣಗಳಲ್ಲಿ ಸಿಕ್ಕಾಪಟ್ಟೆ, ಇದರ ಜೊತೆಗೆ ಒಂದಿಷ್ಟು ಕಾರ್ಯಕ್ರಮಗಳಿಗೆ ಆಗಿಂದಾಗೆ ಅವರು ಹೋಗ್ತಾನೆ ಇರ್ತಾರೆ. ಇವೆಲ್ಲದರ ಮಧ್ಯೆ ಅವರ ಹಂಟ್ ಅನ್ನುವ ಸಿನಿಮಾ ಒಂದು ರಿಲೀಸ್ಗೆ ದಿನಗಣನೆಯನ್ನ ಎಣಿಸ್ತಾ ಇದೆ. ಹೀಗಿರ್ಬೇಕಾದ್ರೆ ಕಾರ್ಯಕ್ರಮವೊಂದರಲ್ಲಿ bhavana ಒಂದಿಷ್ಟು ಮಾತುಗಳನ್ನ ಹಂಚಿಕೊಂಡಿದ್ದಾರೆ. ಆಗಾಗ ನಾನು ಮಾನಸಿಕವಾಗಿ ಸುಸ್ತಾಗಿರುತ್ತೇನೆ, ಆ ಮಾನಸಿಕ ಚಂಚಲತೆ ಇನ್ನೂ ಅಂತ್ಯ ಕಂಡಿಲ್ಲ ಅಂತ ಅಳಲು ತೋಡಿಕೊಂಡಿದ್ದಾರೆ bhavana. ನಾವು ಯಾರನ್ನೂ ಹೊರಗಿನಿಂದ ನಿರ್ಣಯಿಸಲು ಸಾಧ್ಯವಿಲ್ಲ ಅಂತ ಈ ಸಂದರ್ಭದಲ್ಲಿ ಅವರು ಹೇಳಿದ್ದಾರೆ.
But if I lay down and I play dead and I stay dead, maybe you'll get.
ನಗುತ್ತಿರುವ ಫೋಟೋವನ್ನ ಪೋಸ್ಟ್ ಮಾಡಿದ್ದಾರೆ ಅಥವಾ ಸಂತೋಷದ ಕ್ಷಣವನ್ನ ಹಂಚಿಕೊಂಡ ಮಾತ್ರಕ್ಕೆ ಅವರು ಸಂತೋಷವಾಗಿದ್ದಾರೆ ಎಂದು ಊಹಿಸಲು ಸಾಧ್ಯವಿಲ್ಲ. ನಗುವಿನ ಹಿಂದೆ ನೋವಿರುತ್ತೆ, ಜೀವನದಲ್ಲಿ ಯಾವಾಗಲೂ ಸಂತೋಷವೇ ತುಂಬಿರೋದಿಲ್ಲ ಅಂತ bhavana ಸಂತೋಷದ ಹಾಗೆ ದುಃಖದ ವಿಚಾರದ ಬಗ್ಗೆ ತುಲನೆಯನ್ನ ಮಾಡಿ ತಮ್ಮ ಮನದಾಳದ ಮಾತನ್ನ ಹಂಚಿಕೊಂಡಿದ್ದಾರೆ. ಇದೇ ಸಂದರ್ಭದಲ್ಲಿ bhavana ಅವರು ತನ್ನ ತಂದೆಯ ಸಾವನ್ನ ನೆನೆಸ್ ನೆನಪಿಸಿಕೊಂಡರು. ತಮ್ಮ ತಂದೆಯ ಮರಣವು ತುಂಬಾ ದುಃಖಕರವಾದಂತಹ ಸಂಗತಿಯಾಗಿದೆ. ಆ ನೋವು ನನಗೆ ಇನ್ನೂ ಕೂಡ ಹಾಗೇ ಇದೆ. ನಾನು ಸಾಯುವವರೆಗೆ ಆ ನೋವು ಬದಲಾಗೋದಿಲ್ಲ ಅಂತ ಹೇಳಿದ್ರು. ನಾನು ನನ್ನ ದುಃಖವನ್ನ ಎಲ್ಲಿಯೂ ತೋರಿಸುವುದಿಲ್ಲ, ಏಕೆಂದರೆ ಜನರು ಅದನ್ನು ಹೇಗೆ ನಿರ್ಣಯಿಸುತ್ತಾರೆ ಅಂತ ನಿಮಗೆ ತಿಳಿದಿಲ್ಲ. ಬದುಕಿನ ನೋವು ಸಾಯುವವರೆಗೂ ಹಾಗೆಯೇ ಇರುತ್ತೆ ಅಂತ ಭಾವನವರು ಹೇಳಿಕೊಂಡಿದ್ದಾರೆ. ಇನ್ನು ಭಾವನವರ ಸಿನಿಮಾದ ವಿಚಾರಕ್ಕೆ ಬರೋದಾದರೆ ಅವರ ಹಂಟ್ ಅನ್ನುವ ಸಿನಿಮಾ ಆಗಸ್ಟ್ ಒಂಬತ್ತರಂದು ತೆರೆ ಕಾಣಲಿದೆ. ಶಾಜಿ ಕೈಲಾಸ್ ನಿರ್ದೇಶನದ ಈ ಸಿನಿಮಾದಲ್ಲಿ ಭಾವನವರ ಜೊತೆಗೆ ಅದಿತಿ ರವಿ ಮತ್ತು ರಾಹುಲ್ ಮಾಧವ್ ನಟಿಸಿದ್ದಾರೆ. ಇವರ ಜೊತೆಗೆ ಒಂದಿಷ್ಟು ತಾರಾ ಬಳಗವೇ ಈ ಸಿನಿಮಾದಲ್ಲಿ ಇದೆ. ನಮಸ್ಕಾರ.
So uh, let's begin.